ನಾನಿವತ್ತು ಮನೇಲಿರೋ ಕೊಬ್ಬರಿಯಿಂದಾನೇ ಯಾವ ರೀತಿ ಸುಲಭವಾಗಿ ತುಂಬ ಶುದ್ಧವಾಗಿರೋ ಯಾವುದೇ ಕೆಮಿಕಲ್ ಇಲ್ಲದ ಕೊಬ್ಬರಿ ಎಣ್ಣೆ ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತೀನಿ. ಈ ಎಣ್ಣೆ ಕೂದಲಿಗೆ, ಚರ್ಮಕ್ಕೆ ಮಾತ್ರ ಅಲ್ಲ, ಕುಕ್ಕಿಂಗಿಗೂ ತುಂಬ ಒಳ್ಳೆಯದು. ಹಾಗಾಗಿ ಈ ವಿಡಿಯೋನ ಕೊನೆ ತನಕ ನೋಡಿ, ಒಂದು ಸ್ಟೆಪ್ ಕೂಡ ಮಿಸ್ ಮಾಡಬೇಡಿ. ಮೊದಲಿಗೆ ಚೆನ್ನಾಗಿ ಒಣಗಿರೋ ಕೊಬ್ಬರಿನ ತಗೊಂಡು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದನ್ನ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ಫೈನ್ ಆಗಿ ಗ್ರೈಂಡ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕೋಬಾರ್ದು ಸ್ಟಾರ್ಟಿಂಗಲ್ಲಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಗ್ರೈಂಡ್ ಮಾಡಿದ್ರೆ ಸಾಕು. ಗ್ರೈಂಡ್ ಮಾಡಿದ ಮಿಶ್ರಣನ ಒಂದು ಬಿಳಿ ಬಟ್ಟೆಯಲ್ಲಿ ಚೆನ್ನಾಗಿ ಸೋಸ್ಕೊಂಡು ಹಾಲು ತೆಕ್ಕೋಬೇಕು. ಇದನ್ನ ಒಂದ್ಸಲ ಮಾತ್ರ ಅಲ್ಲ, ಎರಡರಿಂದ ಮೂರು ಸಲ ಈ ರೀತಿ ಪ್ರೊಸೆಸ್ ಮಾಡಬೇಕು. ಅಷ್ಟು ಸಲ ಮಾಡಿದ್ರೆ ಮಾತ್ರ ನಿಮಗೆ ಗಟ್ಟಿಯಾದ ಫ್ರೆಶ್ ತೆಂಗಿನ ಹಾಲು ಸಿಗತ್ತೆ. ಈ ಸೋಸ್ಕೊಂಡಿರೋ ತೆಂಗಿನ ಹಾಲನ್ನ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಕಟ್ಟಿ ನಾಲ್ಕರಿಂದ ಐದು ಗಂಟೆ ತನಕ ಇಡಬೇಕು. ಇದರಿಂದ ಏನಾಗತ್ತೆ ಅಂದ್ರೆ ಕೆಳಗಡೆ ನೀರ್ ಮಾತ್ರ ಉಳ್ಕೊಳ್ಳತ್ತೆ, ಮೇಲ್ಗಡೆ ಕಾಯಿ ಹಾಲಿನ ಗಟ್ಟಿ ಭಾಗ ನಿಂತಿರತ್ತೆ. ನಂತರ ಒಂದ್ ಸೂಜಿಯಿಂದ ಹೋಲ್ ಮಾಡಿ ಕೆಳಗಿರೋ ನೀರನ್ನ ಹೊರಗ್ ಬಿಡ್ಬೇಕು. ಈಗ ನಮ್ಮ ಹತ್ರ ಗಟ್ಟಿ ತೆಂಗಿನ ಹಾಲು ಮಾತ್ರ ಇರತ್ತೆ. ಈಗ ಒಂದು ದಪ್ಪ ತಳದ ಪಾತ್ರೆ ತಗೊಬೇಕು, ಇಲ್ಲಾಂದ್ರೆ ಸೀದ್ ಹೋಗುತ್ತೆ ನೋಡಿ. ಈ ತರ ದಪ್ಪ ಪಾತ್ರೆ ಆಗಿರ್ಬೇಕು. ಈ ಗಟ್ಟಿ ಹಾಲನ್ನ ಆ ಪಾತ್ರೆಗೆ ಹಾಕಿ ಮೊದ್ಲಿಗೆ ದೊಡ್ಡ ಉರಿಯಲ್ಲಿ ಕುದಿಸ್ಕೋಬೇಕು. ನಂತರ ಮಧ್ಯಮ ಉರಿಯಲ್ಲಿ ಕುದಿಸ್ಕೊಂಡು ಹೀಗೆ ಇಪ್ಪತ್ತು ನಿಮಿಷಗಳವರೆಗೆ ಕುದಿಸ್ತಾ ಇರಬೇಕು. ಸೌಟನ್ನ ತಿರುಗಿಸ್ತಾ ಇರಬೇಕು, ಇಲ್ಲ ಅಂದ್ರೆ ತಳ ಹಿಡಿದ್ಬಿಡತ್ತೆ. ನೋಡಿ, ಎಣ್ಣೆ ಸೈಡಲ್ಲಿ ಹೇಗೆ ಬಿಟ್ಕೊಳ್ತಾ ಇದೆ.
ನೋಡಿ, ಈಗ ಕಂಪ್ಲೀಟ್ ಎಣ್ಣೆ ಸಪ್ರೇಟ್ ಆಗಿ ಮೇಲ್ಗಡೆ ಕ್ಲಿಯರ್ ಆಗಿ ಕಾಣಿಸ್ತಿದೆ. ಈಗ ಸ್ಟವ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡಬೇಕು. ಹಾಲು ತೆಗೆಯುವಾಗ ಉಳಿದ ಕೊಬ್ಬರಿ ಮಿಶ್ರಣ ಬಿಸಾಡಬೇಡಿ, ಬೆಲ್ಲ ಹಾಕಿ ಸ್ವೀಟ್ ಮಾಡಬಹುದು, ಹೆಲ್ತ್ಗೆ ತುಂಬ ಒಳ್ಳೆಯದು. ತಣ್ಣಗಾದ್ಮೇಲೆ ಎಣ್ಣೆನ ಒಂದು ಪಾತ್ರೆಗೆ ಸೋಸ್ಕೊಬೇಕು. ಮನೆಯೆಲ್ಲ ಘಮ ಘಮ ಅಂತ ಇದೆ, ಅಷ್ಟು ಪರಿಮಳ ಬರ್ತಾ ಇದೆ. ಯಾವುದೇ ಕೆಮಿಕಲ್ ಇಲ್ಲದೆ ಶುದ್ಧವಾಗಿರೋ ಕೊಬ್ಬರಿ ಎಣ್ಣೆ ರೆಡಿಯಾಗಿದೆ. ಮನೇಲೇ ಮಾಡಿರೋ ಈ ಕೊಬ್ಬರಿ ಎಣ್ಣೆ ತುಂಬ ಶುದ್ಧವಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.